ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿವಿಧ ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡುವ ಹಾಗೂ ಯೋಜನೆಗೆ ಒಳಪಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕೊಪ್ಪಳದ ಕುಣಿಕೇರಿ ಗ್ರಾಮದಲ್ಲಿಂದು ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಭಾರತೀಯ ಸ್ಟೇಟ್ ಬ್ಯಾಂಕ್ನ ವ್ಯವಸ್ಥಾಪಕ ಮಾರುತಿ ಚಾಲನೆ ನೀಡಿದರು. ಈ ವೇಳೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ, ಜೀವ ಸುರಕ್ಷಾ ಸೇರಿದಂತೆ ಹಲವು ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಗೌರ್ಮೆಂಟ್ ಅಂತಂದ್ರೆ
ಗಂಡ ಏನೇನೋ ಕತೆ ಮಾಡಿಕೊಂಡು ಸುಸೈಡ್ ಮಾಡ್ಕೊಂಡು
ಹೋಗಿದ್ದೀವಿ. ಮತ್ತು ಇದರ ಬಗ್ಗೆ ಕೂಲಂಕುಷವಾಗಿ ನಿಮಗೆಲ್ಲಾನು ತಿಳಿ ಹೇಳು.
ಮೂವತ್ತೆರಡು ವಯಸ್ಸು, ಒಂದು ಹೆಣ್ಣು ಮಗು ಇದೆ, ಒಂದೂವರೆ ವರ್ಷದ್ದು ಅಂತ ವ್ಯವಸ್ಥೆ. ಆ ವ್ಯವಸ್ಥೆಯ ಜವಾಬ್ದಾರಿಯನ್ನ ನಾವು ನಿಮ್ಮ ಸಂಬಂಧಪಟ್ಟ ಗ್ರಾಮ
ಅವ್ರಿಗೆ ಹೇಳಿ ಇವರು
ದೂರದರ್ಶನದೊಂದಿಗೆ ಗ್ರಾಮಸ್ಥರಾದ ಶಾರದಾ, ಕೌಟುಂಬಿಕ ಭದ್ರತೆ ಹಿನ್ನೆಲೆ ವಿಮೆಗಳ ಮಹತ್ವದ ಬಗ್ಗೆ ತಿಳಿ ಹೇಳಲಾಯಿತು. ಇದರಿಂದ ಸಾಕಷ್ಟು ಪ್ರಯೋಜನವಾಗಿದೆ ಎಂದರು.
ಗೊತ್ತಾಯ್ತು, ನಮಗ್ ಗೊತ್ತಾಯ್ತು, ಕೆಲ ಜನಕ್ಕ ಗೊತ್ತಾಗಿರಲ್ಲ ಸರ್. ಅದಕ್ಕೆ ಅದನ್ನ ಅಷ್ಟೇ ಹೇಳ್ತಾ ಇರೋದು.
ನಿರ್ಮಲಾ, ಮನುಷ್ಯನ ಬದುಕು ಅಸ್ಥಿರತೆಯಿಂದ ಕೂಡಿದ್ದು ಕೇಂದ್ರದ ವಿಮೆ ಯೋಜನೆಗಳು ಅತ್ಯಂತ ಪ್ರಯೋಜನಕಾರಿ ಎಂದರು.
ಇದು ಅನ್ ಎಕ್ಸ್ಪೆಕ್ಟೆಡ್ ಸಾಲ್ಸ್, ಅದು ಮನೆಯಲ್ಲಿ ಇದ್ರು ಕೂಡ ಅದು ಕೂಡ ನಾಲ್ಕುನೂರ ನಲ್ವತ್ತು ರೂಪಾಯಿ ಕಟ್ತೀವಲ್ಲ, ಆ ಲೋ ಆ ಯೋಜನೆ ಕೂಡ ನಮ್ಗೆ ತುಂಬಾ ಯೂಸ್ ಆಗುತ್ತೆ ಅದು ಕೂಡ.
ಇದ್ದೀರಿ ಸರ್.
ದಾಕ್ಷಾಯಿಣಿ, ಜೀವ ಸುರಕ್ಷಾ ಯೋಜನೆಯಡಿ ವರ್ಷಕ್ಕೊಮ್ಮೆ ಹಣ ತುಂಬಿದರೆ ಖಾತೆದಾರನ ಜೀವನಕ್ಕೆ ಭದ್ರತೆ ಸಿಗುತ್ತದೆ ಎಂದು ತಿಳಿಸಿದರು.
ಇಪ್ಪತ್ತು ಲಕ್ಷ ಲೋನ್ ಮಾಡಾಕತ್ತೀವ್ರಿ. ಈಗ ರೊಟ್ಟಿ ಮಿಷನ್ ಮಾಡ್ಬೇಕಂತ ಮಾಡೀವ್ರಿ ಸರ. ಇದಕ್ಕ ಶಿಬಿರಲಿದ್ದ ಇವ್ರ ಅವಕಾಶ ಕೊಟ್ಟಿರ್, ತುಂಬಾ thanks.
Chaitra, ಗ್ರಾಮ ಮಟ್ಟದಲ್ಲಿರುವ ಮಹಿಳಾ ಸಂಘಗಳ ಸದಸ್ಯರು ಸಾಲ ಪಡೆಯುವುದರೊಂದಿಗೆ ವಿಮೆ ಹೊಂದುವುದು ಭದ್ರತೆಯ ದೃಷ್ಟಿಯಿಂದ ಮುಖ್ಯವಾಗಿದೆ ಎಂದರು.
ಇವತ್ತು ಅವರು ಮೇಲಾಧಿಕಾರಿ ಬಂದು ಮಾಹಿತಿ, ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್ ನಮಗೆ.
ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಅಲ್ಲಾ ಭಕ್ಷಿ ನದಾಫ್, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಸಾಮಾಜಿಕ ಭದ್ರತಾ ಅಭಿಯಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ಯೋಜನೆಗಳ ಬಗ್ಗೆ ಜನರಿಗೆ ಮಾಹಿತಿ ಒದಗಿಸಲಾಗಿದೆ ಎಂದು ಹೇಳಿದರು.
ಹಾಗೂ ಗೋರ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಈ ಗೌರ್ಮೆಂಟ್ಗಳ ವತಿಯಿಂದ ಎಲ್ಲ
ನೋಡಿದ್ರೆ ಏನಾದ್ರು
ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ಜನರಲ್ಲಿ ಒಂದು ಅರಿವು ಮೂಡಿಸುವಂತ ಪ್ರೋಗ್ರಾಮ್ ಅನ್ನು ಹಮ್ಮಿಕೊಂಡಿದ್ವಿ. ಅದರ ಅನ್ವಯ ಎಲ್ಲ ಸ್ಕೀಮ್ಗಳ ಬಗ್ಗೆ ಜನರಿಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇವೆ.
ಈ ಖಾತೆ ಯಾವಾಗಲೂ
ಭಾರತೀಯ ಸ್ಟೇಟ್ ಬ್ಯಾಂಕ್ನ ಎಲ್ಡಿಎಂ ಮಾರುತಿ ಇಪ್ಪತ್ತು ರೂಪಾಯಿ ಪ್ರೀಮಿಯಂನೊಂದಿಗೆ ವಾರ್ಷಿಕ ಎರಡು ಲಕ್ಷ ರೂಪಾಯಿ ಭದ್ರತೆ ಒದಗಿಸುವ ಯೋಜನೆ ಸೇರಿ ಹಲವು ಯೋಜನೆಗಳನ್ನು ಕೇಂದ್ರ ಅನುಷ್ಠಾನಕ್ಕೆ ತಂದಿದೆ.
ವಿಚಾರ ಕೇಳಿದ್ರು,
ಅಂತಹ ಎಲ್ಲ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಸ್ಪಷ್ಟ ಮಾಹಿತಿ ಒದಗಿಸಿ ಯೋಜನೆಯ ಲಾಭ ಪಡೆಯಲು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮತ್ತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಮುಖಾಂತರ ಕೂಡ ವಿನಂತಿ ಮಾಡಿದೆವು, ಅಕೌಂಟ್ ಅನ್ನು ದಯವಿಟ್ಟು ಚಾಲ್ತಿನಲ್ಲಿ ಇಟ್ಕೊಳ್ಳಿ. ವೆರಿ ಸಿಂಪಲ್, ಒಂದು ಬ್ಯಾಂಕಿಗೆ ಹೋಗಿ ನಿಮ್ಮ ಕೆ ವೈ ಸಿ, ಒಂದು ಆಧಾರ್ ಕಾರ್ಡ್ ಇದ್ದಿರ್ಬೋದು, ಪ್ಯಾನ್ ಕಾರ್ಡ್ ಅನ್ನು ಕೊಟ್ಟು ನಿಮ್ಮ ಅಕೌಂಟ್ ಅನ್ನು ಸಹಿ ಮಾಡಿದ್ದಾದ್ರೆ ಮತ್ತೆ ರೀ ಕೆ ವೈ ಸಿ ಆಗ್ತದೆ, ಅಕೌಂಟ್ ಆಕ್ಟಿವ್ ನಲ್ಲಿ ಬರ್ತದೆ.